Hi, welcome back to channel. ಇವತ್ತು ನಾವು ಹಳ್ಳಿಯಲ್ಲಿದ್ದೀವಿ, ನನ್ನ ತವರು ಮನೆಯಲ್ಲಿ. ನಾನು, ಯುಕ್ತ ಹಾಗೆ ಅಮ್ಮ ಇದ್ದಾರೆ ಅಲ್ಲಿ. ದೀಪಕ್ ಅವರು ಇಲ್ಲೇ ಒಂದು ವೆಡ್ಡಿಂಗ್ ಶೂಟ್ ಇತ್ತು ಪಕ್ಕದೂರಲ್ಲಿ, ಅಲ್ಲಿ ಬಂದಿದ್ದಾರೆ. ಸೊ ಅವ್ರ ಜೊತೆ ನಾವು ಕೂಡ ಬಂದಿದ್ವಿ. ನಾನು ಯುಕ್ತ ಕೂಡ ಬೆಳಗ್ಗೆನೇ ಬಂದಿದ್ದೀವಿ. ಸಂಜೆ ಮಧ್ಯಾಹ್ನ ಊಟ ಮುಗಿಸಿ ಸಂಜೆವರೆಗೆ ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಈ ಲಾಗಲ್ಲಿ ನೋಡ್ಬೋದು. ಓಕೆ, ಇವತ್ತಿನ ಈ ಲಾಗನ್ನು ಸ್ಟಾರ್ಟ್ ಮಾಡೋಣ. ಈಗಾಗಲೇ ಮಧ್ಯಾಹ್ನ ಆಗಿದೆ, ಆದರೂ ನೋಡಿ ಎಷ್ಟು ತಣ್ಣು ವಾತಾವರಣ ಇದೆ ಅಂತ. ಯುಕ್ತ ತಿರ್ಗೋಕೆ ಹೋಗೋಕೆ ರೆಡಿ ಆಗ್ತಿದ್ದಾಳೆ, ಚಪ್ಪಲಿ ಎಲ್ಲ ಹಾಕ್ಕೊಂಡು. ಅಮ್ಮ ಇಲ್ಲಿ ಕಾಯಿ ಕಡಿ ಎಲ್ಲ ಒಣಗಿಸಿದ್ದಾರೆ, ಒಣ ಕೊಬ್ಬರಿನ. ಹಾಗೆ ಇದು <laughs> ಎಲ್ವರ್ಗೆ ಕುಡಿ, ನನಗೆ ಹೆಸರೇ ಮರ್ತೋಯ್ತು. ಎಲ್ವರ್ಗೆ ಕುಡಿ ನೋಡಿ ಹೇಗಾಗಿದೆ ಅಂತ. ಇದೊಂದು ಸ್ವಲ್ಪ ಕೊಯ್ಕೊಂಡು ಹೋಗ್ಬೇಕು. ಆಮೇಲೆ ಸಣ್ಣ ಮೆಣಸು ಸ್ವಲ್ಪ ಕೊಯ್ಕೊಂಡು ಹೋಗ್ಬೇಕು. ಸಣ್ಣ ಮೆಣಸೇ ಇಲ್ಲೇ ಈಗ ಮಂಗ್ ಬರೋಕಾದ್ರೂ ಸಣ್ಣ ಮೆಣಸು ಹಾಕ್ತಿಲ್ಯೋ. ಯುಕ್ತಾಳಿಗೆ ಅಲ್ಲೆಲ್ಲೋ ಒಂದು ಕಡ್ಡಿ ಪೆಪ್ಪರ್ಮೆಂಟ್ ಸಿಕ್ಬಿಡ್ತು. ಸೊ ಅದನ್ನು ಹಿಡ್ಕೊಂಡು ತಿರುಗ್ತಿದ್ದಾಳೆ. ಮೊನ್ನೆ ನೀಲಕಣಿ ತೇರಲ್ಲಿ ತೊಗೊಂಡಿದ್ದು ನೋಡಿ, 50 ರೂಪಾಯಿ ಹಾಕ್ಕೊಂಡು ಬರೋಕ್ಕೆ. ಹೊರಗಡೆ ತಿರುಗೋಕ್ಕೆ ಚೆನ್ನಾಗಾಗುತ್ತೆ ಅಂತ ತೊಗೊಂಡಿದ್ದು, ಆದರೆ ಅಷ್ಟೊಂದು ಕರೆಕ್ಟ್ ಬರೋಲ್ಲ ಅವಳಿಗೆ. ಎಲ್ಲೊಂಟಿಯೇ? ಹ್ಞೂ, ಎಲ್ಲಿ ಹೋಗ್ತೆ? ಹಾಂ, ಅಜ್ಜೆಲ್ಲೋದ? ಅಜ್ಜೆಲ್ಲೋದ? ಜಾಯ್ತಪ್ಪಲ್ಲ ಹೋದ್ನ್ಯಾ? ಹ್ಞೂ, ಅಜ್ಜ ಇಡೀ ದಿವ್ಸ ಜಾಯ್ತಪ್ಪಲ್ಲ ಹೋಗ್ನಾ? ಇಲ್ಲೊಂದು ವೈಟ್ ಕಿಂಕರ ಹೂವಾಗಿದೆ ನೋಡಿ. ತುಂಬ ಜನಕ್ಕೆ ಹಳ್ಳಿಯ ವಾತಾವರಣ ತುಂಬ ಇಷ್ಟ ಆಗುತ್ತೆ. ಸೊ ಮತ್ತೆ ತೋರಿಸ್ತಾ ಇದ್ದೀನಿ. ಇವಾಗ ಸುಮಾರು 12 ಗಂಟೆ ಆಗಿದೆ. ಯುಕ್ತನ ಹಾಡು ಬೇರೆ ಕೇಳಿ. ಲಾ ಲ ಲ ಲಾ ಲಾ ಲ ಲ ಲಾ.
ಇಲ್ಲಿ ನೋಡಿ, ಚೌಡಮ್ಮನ ಗುಡಿ ಇದೆ ಇಲ್ಲಿ. ಇಲ್ಲಿ ಮೊನ್ನೆ ಮೊನ್ನೆ ಕಾರ್ತಿಕ ಆಯಿತು, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಸೊ ಆ ಕ್ಲಿಪ್ಪನ್ನು ಕೂಡ ಹಾಕ್ತೀನಿ ನಾನು. ಒಂದು ಸ್ವಲ್ಪ ಕರಿಬೇವನ್ನು ಕೊಯ್ಕೋತಾ ಇದ್ದೀನಿ. ಹಳ್ಳಿಗೆ ಬಂದರೆ ನೋಡಿ ಒಂದೊಂದೇ ತೊಗೊಂಡು ಹೋಗೋದು. ಕರಿಬೇವನ್ನು ತೊಗೊಂಡು ಹೋಗ್ಬೇಕೀಗ. ಎಲ್ಲ ಬೆಳೆದೋಗಿದೆ. ಈಗೆಂತ ಮದ್ದು ಹೊಡೆದ್ವಿ ಅಂತೆ.
ಮದ್ದು ಕಿತ್ತು ಕುಂತಿದ್ದು ಆ ಮಕ್ಕಳು ಬಂತು. ಅದಕ್ಕಾಗಿ ಒಬ್ಬ ಬರ್ತಿಲ್ಲ, ಒಂದು ಯಾವ ಮನೆಯಿಂದ
ಎಲ್ಲ ಬೆಳೆದೋಗಿದೆ. ಸೊ ಸ್ವಲ್ಪ ಕೊಯ್ಕೊಂಡೆ. ಹಾಯ್ ಯುಕ್ತ, ಹಾಯ್ ಹಾಯ್ ಯುಕ್ತ, ಹಾಯ್. ಅಮ್ಮ ಬಿದೋಲು.
ಎರಡು ಬೆಳೆ ಸಂಕಷ್ಟ ಬೆಳೆ ತೆರೆ.
ಎಂಥ ಪದಾರ್ಥ ಮಾಡ್ತೆ? ಮತ್ತೆಂಥ ಪದಾರ್ಥ? ನೋ ತಂಬಳಿ, ನೋ ತಂಬಳಿ, ನೋ ತಂಬಳಿ. ಮಾವಿನಕಾಯಿ ಬೂತ್ ಗಜ್ಜನ್ನ ಮಾಡು. ನೀನು ಹೇಗೆ ಮಾಡ್ತೀಯ ಅಂತ ತೋರಿಸ್ತೀನಿ ವೀಕ್ಷಕರಿಗೆ. ಓಕೆ, ಎಂತ ಮಾಡ್ತಾ ಹೇಳು ಈಗ. ಮಾವಿನಕಾಯಿ ಬೂತ್ ಗೊಜ್ಜು. ಇಲ್ಲಿ ನೋಡು, ಇಲ್ಲಿ ನೋಡ್ಕೆ ಮಾತಾಡು. ಇಲ್ಲಿ ನೋಡು, ಇಲ್ಲಿ ನೋಡು, ದೃಷ್ಟಿ ಬಿದ್ದೋಗ್ತಾ ನಿಂಗೆ. ಮಾವಿನಕಾಯಿ ಬೂತ್ ಗೊಜ್ಜನ್ನ ಮಾಡ್ತಾರಂತೆ, ನೋಡೋಣ ಹೇಗೆ ಮಾಡ್ತಾರಂತ. ಇಲ್ಲೊಂದು ಮಂಗಣ್ಣ ಬರ್ತದೆ. ಮಂಗಣ್ಣ, ಹಾಯ್ ಮಂಗಣ್ಣ, ಹಾಯ್ ಮಂಗಣ್ಣ. ಎಲ್ಲಿದ್ದು ಮಂಗಣ್ಣ? ಚೂಳು ಬೆರ್ಸು. ದೋಸೆ ಚಟ್ನಿ ಪುಡಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಊಟಕ್ಕೆ ಸ್ವಲ್ಪ ಲೇಟ್ ಇದೆ ಅಂತ ದೋಸೆ ತಿಂತಾ ಇದ್ದೀನಿ.
Baby.
ಹಮ್ಮ ತಗೋ.
No, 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 no.
ಸಂಜಿಲ್ಯಾ?
ಎತ್ತರ ಮರ ಮರ ಎತ್ತರ.
ಇಷ್ಟು ಸಣ್ಣದು.
ಹೌದಾ? ಏನು ಹೇಳೋದು? ಸರಿ ಸರಿ.
ಯಾರು ಕೊಡು ಅಂದ ನನಗೆ? ಹ್ಞೂ, ಚಲೋ ಇದ್ದ? ಹಾಂ, ಅಲ್ಲಿದ್ದು ಕ್ಯಾಟು. ಬಾಳು ಮಮ್ಮ ಕೊಡ್ತೀಯಕ್ಕೆ? ಹ್ಞೂ, ಎಂತ ಮಮ್ಮ ಕೊಡ್ತದಕ್ಕೆ? ಹ್ಞೂ, ಶುಕ್ರವಾರ ಇವಾಗ ಚೌಡಿ ಪೂಜೆಗೆ ಹೊರಟಿದ್ದಾರೆ, ಚೌಡಮ್ಮನ ಪೂಜೆಗೆ ಅಪ್ಪ.
ಇಲ್ಲಿ ನೋಡಿ ಗೆಂಟಿಗೆ ಹೂವು ಇದು ನೋಡಿ, ಎಷ್ಟು ಚಂದ ಕಲರ್ ಅಂತ. ಗೆಂಟಿಗೆ ಹೂವು ಅಂತ ಹೇಳ್ತೀವಿ ನಮ್ಮ ಕಡೆ. ಇದು ಚೌಡಮ್ಮನ ಕೆರೆ. ಇಲ್ಲಿ ಆ್ಯಕ್ಚುಲಿ ಗುಡಿ ಬೇರೆ ಕಡೆ ಇದೆ, ಇಲ್ಲಿ ಮತ್ತೊಂದು ಕಡೆ ಪೂಜೆ ಮಾಡ್ತಾರೆ.
ಹಾಂ, ಫೋಟೋ.
ಅಪ್ಪ ಇಲ್ಲಿ ಪೂಜೆ ಮಾಡ್ತಾರೆ. ಚೌಡಮ್ಮನ ಗುಡಿ ಅಲ್ಲೇ ಮೇಲ್ಗಡೆ ಇದೆ. ಅಂತದು ಇಲ್ಲಿ ಕಾಫಿ ಹಣ್ಣು ಬಿಟ್ಟಿದೆ ನೋಡಿ, ಕಾಫಿ ಹಣ್ಣು. ಒಂದು ಹಕ್ಕಿ ತಿಂದ್ಬಿಟ್ಟಿದೆ ಇದು. ಯುಕ್ತ, ಹಣ್ಣಿ ಬೇಕಾ? ಹಣ್ಣಿ. ಕಾಫಿ ಹಣ್ಣು ಇಷ್ಟೇನೋ ಸಿಕ್ತು ನೋಡಿ. ಆಗುತ್ತಾ? ಹ್ಞೂ. ಕ್ಯಾಟ್ ಹೇಳಿ. ಕ್ಯಾಟ್ ಎಲ್ಲಿದ್ದು ಕ್ಯಾಟ್? ಹ್ಞೂ, ಓ ತಗ ಹಣ್ಣಿ, ಕಾಫಿ ಹಣ್ಣಿ. ಹ್ಞೂ, ಹಾಂ ಮಾಡು, ತಗೋ. ಹಾಂ, ಅದು ಕಾಯಿ ಮಗ, ಕಾಯಿ ಅದು.
ಹ್ಞೂ ಬಿಸಿನು. ಹ್ಞೂ ಹ್ಞೂ
No, no.
ಹ್ಞೂ.
Mr. Annie.
Coffee ಎಣ್ಣೆ, ಕಾಫಿ, ಕಾಫಿ ಎಣ್ಣೆ
That.
ಬಡ್ದು ನೋಡಿ. ಮಾವಿನಕಾಯಿ ಗೊಜ್ಜಿಗೆ ಸಣ್ಣ ಮೆಣಸು, ಆಮೇಲೆ ಬೆಳ್ಳುಳ್ಳಿ ಮತ್ತು ಕಾಯಿ ತುರಿಯನ್ನು ತೊಗೊಂಡಿದ್ದಾರೆ. ಇದನ್ನು ರುಬ್ಬಿ ಇಟ್ಕೋತಾರೆ ಇವಾಗ. ಮನೆಯಲ್ಲೇ ಬಿಟ್ಟಿರೋ ಲಿಂಬು ಇದು ನೋಡಿ. ಅಮ್ಮ ಇಲ್ಲಿ ಪಾಯಸ ಮಾಡ್ತಾ ಇದ್ದಾರೆ. ಇದು ಹಾಲ್ಗುಂಬಳದ ಪಾಯಸ. ಹಾಲ್ಗುಂಬಳಕಾಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಬೇಯಿಸ್ಕೊಂಡು ಆಮೇಲೆ ರವೆನ ಹುರಿದು ಹಾಕಿದ್ದಾರೆ. ಇವಾಗ ರವೆನೂ ಬೆಂದ ತಕ್ಷಣ ಬೆಲ್ಲ ಹಾಕ್ತಾರೆ.
ರವೆ ತುಪ್ಪದಲ್ಲಿ ಹುರಿದು.
ತುಪ್ಪದಲ್ಲಿ ಹುರಿದಿದ್ದಾರಂತೆ. ಆಮೇಲೆ ಏಲಕ್ಕಿ ಪುಡಿ. ಈ ಕಾಯಿ ಬಿಸಾಕ್ತೀಯಾ? ಕಾಯಿ ಮತ್ತು ಏಲಕ್ಕಿ ಪುಡಿ ಎಲ್ಲ ಬಿಸಾಕ್ತಾರಂತೆ. ಹಾಲು ಗುಂಬಳಕಾಯಿ ಪಾಯಸ. ಸಾಂಬಾರು ರೆಡಿ ಆಗ್ತದೆ. ಎಂತ ಸಾಂಬಾರು? ಗೆಣಸಿನ ಸಾಂಬಾರು, ಸ್ವೀಟ್ ಪೊಟ್ಯಾಟೊ. ಆಮೇಲೆ ಇಲ್ಲಿ ಮಾವಿನಕಾಯಿ ಗೊಜ್ಜು ರೆಡಿಯಾಗಿದೆ. ಒಗ್ಗರಣೆ ಹಾಕಿ ಹಾಕಬೇಕು ಅಷ್ಟೆ. ಒಣ ಮೆಣಸು ಬೇಕಾದರೆ ಹಸಿಮೆಣಸು ಹಾಕ್ಕೋಬೋದು, ಹಸಿಮೆಣಸು ಇಲ್ಲ ಅಂತ ಸಣ್ಣ ಮೆಣಸು ಹಾಕಿ ಬಿಟ್ಟಿದ್ದಾರೆ. ಆಮೇಲೆ ಬೆಳ್ಳುಳ್ಳಿ, ಉದ್ದಿನ ಬೇಳೆ, ಸಾಸಿವೆ. ಉದ್ದಿನಬೇಳೆ ಸಾಸಿವೆ ಹಾಕಿದ್ಯಾ? ಹ್ಞೂ, ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ಮಾವಿನಕಾಯಿ, ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿಯಿಂದ ಮಾಡಿರೋದು. ಆಲ್ರೆಡಿ ನನ್ನ ಚಾನಲಲ್ಲಿ ಇದೆ, ನೋಡ್ಬೋದು. ಇವಾಗ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಕು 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 ಹಾಕು. ಕಿಟ್ಟಿ ಅವರು ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ನಮ್ದಿನ್ನೂ ಊಟ ಆಗಿಲ್ಲ, 2 ಗಂಟೆ ಆಯಿತು. ಆಮೇಲೆ ಇದಕ್ಕೆ ಮೊಸರು ಮತ್ತು ಬೀಸಿ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಉಪ್ಪನ್ನು ಸ್ವಲ್ಪ ಹಾಕ್ಕೋಬೇಕು, ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿ ಆಗಿರೋದ್ರಿಂದ.
ನಮ್ಮ ಕಂಡು ಮುಂಚೆ ಮುಂಚೆ.
ಗಂಗಜ್ಜಿ ಕರಿತಾ ಇದ್ದು, ಹೋಗು. ಹಾಯ್ ಹೇಳು ಗಂಗಜ್ಜಿ, ಹೋಗು, ಹಾಯ್ ಹೇಳು. ನೋಡು ಅಲ್ಲೆಲ್ಲ ಹಾಯ್ ಹೇಳು. ಅದು ಹಾಡು ಹೇಳ್ತಾ ಇದೆ.
ಹಾಡು.
ಹ್ಞೂ.
ಬಾ, ನಂಗೊಂದು ಹೇಳ್ಕೊಡು.
ಹೋಗು ಹೋಗು, ಹಾಡೆ ಕೊಡೋಣ ಹೋಗು.
ನಂಗೊಂದು ಹೇಳ್ಕೊಡ್ತೇಯ?
ಅಜ್ಜಿನದು ಗಂಗಜ್ಜಿ. ಇದು ನೋಡಿ ಹಾಲು ಕುಂಬಳಕಾಯಿ ಪಾಯಸ, ಆಮೇಲೆ ಇದು ಮಾವಿನಕಾಯಿ ಗೊಜ್ಜು, ಆಮೇಲೆ ಇದು ಗೆಣಸಿನ ಸಾಂಬಾರು, ಮೊಸರು.
ಇವತ್ತಿನ ಸ್ಪೆಷಲ್. ಹಾಂ, ಸರ್ ಸರ್ ಸರ್.
ತಂಗಿ ಬೇಕಾ ಎಲ್ಲ ಕವು.
ಅಷ್ಟು ಬಿಡೋದೇ ಅದು.
ಹ್ಞೂ, ಬಿಸಿ ಇದ್ದು ತಾಸು.
ಅಷ್ಟು ಬಿಡಬೇಕು ಅಲ್ದಾನೆ ಇದ್ರ ಬಂತೀಗ ಅದಕ್ಕೆ. ಊಟ ಆದ ನಂತರ ಒಂದು ಒಳ್ಳೆ ಸ್ವೀಟ್ ಪಾನ್ ಮಾಡೋಣ ಅಂತ ಹೊರಟಿದ್ದೀನಿ. ಸ್ವೀಟ್ ಪಾನ್ಗೆ ಈ ಬಾಡಿದಲ್ಲಿ ಸ್ವೀಟ್ ಪಾನನ್ನು ಹಾಕ್ತಾ ಇದ್ದೀನಿ. ಯುಕ್ತ ಬೇಬಿ ಸ್ವೀಟ್ ಪಾನ್. ಅಪ್ಪ ಅಲ್ಲಿ ಅಡಿಕೆ ಸಸಿಗೆಲ್ಲ ನೀರು ಹಾಕ್ತಾ ಇದ್ದಾರೆ. ಆಲ್ರೆಡಿ ಸಂಜೆ ಆಗೋಯಿತು, 5:45 ಆಗ್ತಾ ಬಂತು. ದೀಪಕ್ ಅವರು ಇನ್ನೂ ಬಂದಿಲ್ಲ. ಯುಕ್ತ ಬೇಬಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಇವಾಗ ನಾನು ವಾಕಿಂಗ್ ಹೋಗಬೇಕು. ನಂತರ ದೀಪಕ್ ಅವ್ರು ಬಂದ ತಕ್ಷಣ ಮನೆಗೆ ಹೋಗಬೇಕು. ಬಿಸಿ ಬಿಸಿ ದೋಸೆ ಎರೆದು ಕೊಡ್ತಾ ಇದ್ದೀನಿ ಮಿಸ್ಟರ್ ದೀಪಕ್ ಅವರಿಗೆ.
ದಯವಿಟ್ಟು ಬೇಡ.
ಹಾಕಿಲ್ಲ ಒಂದ.
ದೋಸೆ ಪಾಯಸ ಹೇಗಿದೆ? ಒಂದು ಬಿಸಿ ಬಿಸಿ ದೋಸೆ ತಗೋ.
ಹಾಗಾದ್ರೆ ಇರ್ತೀನಿ.
ತಗೋ.
ನೀ ತಗೊಳ್ಳೆ.
ಹ್ಞೂ, ಬಡ್ದೆ.
ಹಾಗಾದ್ರೆ ಅದು ಬೇಡ, ಬಂದ್ ಮಾಡ್ಲಾ?
ಹಾಂ, ಬಂದ್ ಮಾಡಿ. ಲಾಸ್ಟ್ ಒಂದಿತ್ತು, ಬಂದ್ ಮಾಡ್ರಿ. ಹಾಂ.
ಅವಕಾಶಕ್ಕೆ.
ಹಾಂ, ಬಾಯ್ ಬಾಯ್.
ಆಯ್ತು ಬಿಡೇನು.
ಟಾಟಾ, ಬಾಯ್ ಬಾಯ್.
ಹ್ಞೂ.